Diabetes ರೋಗಕ್ಕೆ ಯೋಗಾಸನದಲ್ಲಿ ಸೂಕ್ತ ಪರಿಹಾರ. ಮೊದಲಿಗೆ ಈ ರೀತಿ ವಜ್ರಾಸನದಲ್ಲಿ ಕುಳಿತುಕೊಳ್ಳಬೇಕು. ವಜ್ರಾಸನದಲ್ಲಿ ಕುಳಿತುಕೊಂಡಾದ ಮೇಲೆ ಆ ನಿಮ್ಮ ಇದು ಸೂರ್ಯನಾಡಿ, ಇದು ಚಂದ್ರನಾಡಿ. ಈ ಈ ನಾಡಿಗಳಲ್ಲಿ ಯಾವುದು ಉಸಿರಾಟ ಹೆಚ್ಚ ತೆಗೆದುಕೊಳ್ಳುತ್ತೆ ಅದನ್ನ ಆ ಕಾಲನ್ನ ಮೇಲ್ಗಡೆ ತಗೋಬೇಕು. ಉದಾಹರಣೆ, ನನ್ನ ಬ- ಬಲಗಡೆ ಆ, ಮೂಗಿನ ಒಳಗೆ ಆ, ಕಡಿಮೆ ಉಸಿರಾಟ ತಗೋದು, ಎಡಗಡೆ ಹೆಚ್ಚು ತಗೋದೆ. ಅದಕ್ಕೆ ಎಡಗಡೆ ಹೆಬ್ಬಟ್ಟನ್ನು ಮ್ಯಾಗಡೆ ಹಾಕಬೇಕು, ಬಲಗಡೆ ಆ, ಹೆಬ್ಬಟ್ಟನ್ನು ಕೆಳಗಡೆ ಹಾಕಬೇಕು. ಈ ರೀತಿ ಕುಳಿತುಕೊಳ್ಬೇಕು. ಅದಾದ್ಮೇಲೆ ಇವರು ಎರಡು ಕೈ ಈ ರೀತಿ ಮುಷ್ಟಿ ಮಾಡಿ ಇಲ್ಲಿ ಹು- ನಾಭಿಯ ಮಧ್ಯದಲ್ಲಿ ಈ ರೀತಿ ಇಟ್ಟು ಉಸಿರನ್ನ ಸಂಪೂರ್ಣ ಹೊರಗಡೆ ಹಾಕ್ತಾ ಈ ರೀತಿ ಮುಂದ್ಗಡೆ ಬರಬೇಕು. ಕತ್ತು ಮೇಲ್ಗಡೆ ಇರಬೇಕು. ಅದಾದ್ಮೇಲೆ ಉಸಿರನ್ನು ತೆಗೆದುಕೊಳ್ತಾ ಮೇಲ್ಗಡೆ ಬರಬೇಕು. ಈ ರೀತಿ ಐದು ಬಾರಿ ಮಾಡಬೇಕು. ಇದಾದ ಮೇಲೆ ಎಡಗೈನ ಈ ರೀತಿ ಇಟ್ಟು, ಬಲಗೈನ ಹಸ್ತ ಈ ರೀತಿ ಇಟ್ಟು, ಇದೇ ರೀತಿ ಇದನ್ನು ಕೂಡ ಐದರಾಗಿ ಅದೇ ರೀತಿ ಈ ರೀತಿ ಮಾಡಬೇಕು. ಈ ರೀತಿ ಐದು ಬಾರಿ ಮಾಡಬೇಕು. ಅದಾದ ಮೇಲೆ ಮರಿಚಾಸನ. ಈ ಎರಡು ಕಾಲನ ಈ ರೀತಿ ಮುಂದ್ಗಡೆ ತಾಕಿಸ್ಬೇಕು. ಅದಾದ್ಮೇಲೆ ಬಲಗಾಲನ್ನ ಈ ರೀತಿ ಮಡಿಚಿ ಎಡ ಮೊಣಕೈಯನ್ನ ಬಲ ಮೊಣಕೈ ಮೊಣಕಾಲ ಹತ್ರ ಇಟ್ಟು ಈ ರೀತಿ ಸಂಪೂರ್ಣ ಉಸಿರನ್ನು ಹೊರಗಡೆ ಹಾಕಿ ಹಿಂದೆ ನೋಡಬೇಕು. ಉಸಿರನ್ನು ತೆಗೆದುಕೊಳ್ತಾ ಬಿಡಬೇಕು. ಅದೇ ರೀತಿ ಬಲಗಾಲವನ್ನು ಈ ರೀತಿ ಮಡಚಿ ಬಲ ಮೊಣಕಾಲಿನ ಮೊಣಕೈಯನ್ನ ಈ ರೀತಿ ಇಟ್ಟು ಅದೇ ರೀತಿಯಾಗಿ ಈ ರೀತಿ ಮಾಡಬೇಕು. ಉಸಿರನ್ನು ತೆಗೆದುಕೊಳ್ತಾ ಬಿಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ರೋಗ ಕಂಟ್ರೋಲಿಗೆ ಬರುತ್ತದೆ. ಒಂದು ಯೋಗಾಸನವನ್ನ ಐದು ಬಾರಿ ಮಾಡಬೇಕು. ಇದರ ಜೊತೆಗೆ ನೀವು ನಿಧಾನವಾದಂಥ ವಾಕನ್ನ, ನಡಿಗೆಯನ್ನ ಮುಂಜಾನೆ ಮಾಡಬೇಕು. ನಿಮ್ಮ ಡಯಾಬಿಟಿಸ್ ರೋಗ, ಸಕ್ ಸಕ್ಕರೆ ಕಾಯಿಲೆ ಕಂಟ್ರೋಲಿಗೆ ಬರುತ್ತೆ. ಧನ್ಯವಾದಗಳು. ಈ ವಿಡಿಯೋ ನೋಡಿದಕ್ಕಂಥ ಎಲ್ಲ ಆತ್ಮೀಯರಿಗೆ ಧನ್ಯವಾದಗಳು. ನಿಮ್ಗೆ ಇನ್ನೂ ಈ ರೋಗಕ್ಕೆ ಸಂಬಂಧಪಟ್ಟಂತ ಯೋಗಾಸನ ಬೇಕಾದಲ್ಲಿ ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಧನ್ಯವಾದಗಳು.